ನಮಸ್ಕಾರ ವಿದ್ಯಾರ್ಥಿಗಳೇ, ಆರನೇ ವರ್ಗದ Kannada ಪಾಠ 8, ಕರ್ನಾಟಕ ಏಕೀಕರಣ. ಕರ್ನಾಟಕ ಏಕೀಕರಣ ಅಂದ್ರೆ ರೀ, ಹರಿದು ಹಂಚಿ ಹೋಗಿರುವಂಥ ಕರ್ನಾಟಕವನ್ನು ಒಂದುಗೂಡಿಸುವುದೇ ಕರ್ನಾಟಕ ಏಕೀಕರಣ. ಕರ್ನಾಟಕ ಏಕೀಕರಣ ಏನಾಗಿತ್ತು ರೀ ಮೊದಲು, ಸಾರಿ, ಕರ್ನಾಟಕ ಏನಾಗಿತ್ತು ರೀ ಮೊದಲು ನಾಲ್ಕು ಭಾಗಗಳಾಗಿ ಅಥವಾ ನಾಲ್ಕು ಸಂಸ್ಥಾನಗಳಾಗಿ ಹರಿದು ಹಂಚಿ ಹೋಗಿರ್ತೈತಿ. ಆ ಕಾರಣಕ್ಕಾಗಿ ಮತ್ತು ನಮ್ಮ ಕನ್ನಡಿಗರೆಲ್ಲ ಏನಾಗಿರ್ತಾರೆ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿರ್ತಾರೆ. ಆ ಕಾರಣದಿಂದ ನಮ್ಮ ಕನ್ನಡಿಗರನ್ನು ಒಂದು ಕಡೆ ಅಥವಾ ನಮ್ಮ ಕನ್ನಡಿಗರನ್ನು ಒಂದು ಸೇರಿಸುವ ಸಲುವಾಗಿ ಮಾಡಿದಂಥ ಹೋರಾಟವೇ ಏಕೀಕರಣ. ಆ ಏಕೀಕರಣವನ್ನು ಕರ್ನಾಟಕ ಏಕೀಕರಣ ಅಂತ ಹೇಳಿ ಕರಿತೀವಿ. ಇವತ್ತಿನ ಅವಧಿಯಲ್ಲಿ ನಾವು ಇವತ್ತು ಕರ್ನಾಟಕ ಏಕೀಕರಣವನ್ನು ಯಾವ ರೀತಿ ಮಾಡಿದರು, ಅದರ ಕರ್ನಾಟಕದಲ್ಲಿ ಯಾವ ರೀತಿ ಹೋರಾಟವನ್ನು ಮಾಡಿದರು ಅನ್ನೋದನ್ನು ನಾವು ಇವತ್ತಿನ ಅವಧಿಯಲ್ಲಿ ನೋಡೋಣ. ಪಾಠ ಪ್ರವೇಶ. Kannada ನಾಡು ಕನ್ನಡಿಗರ ನಾಡು. Kannada ನಾಡು ಯಾರ್ದು ನಾಡ್ರಿ? ಕನ್ನಡಿಗರ ನಾಡು. ಅದು ಹರಿದು ಚಿಂದಿಯಾದ ಕಾಲವೊಂದಿತ್ತು. ಅದು ಏನಾಗಿತ್ತು ರೀ? ಹರಿದು ಚಿಂದಿಯಾದ ಕಾಲವೊಂದಿತ್ತು. ಅಂದ್ರೆ ರೀ ನಮ್ಮ ಕರ್ನಾಟಕ ಏನಾಗಿತ್ತು ರೀ? ನಾಲ್ಕು ಪ್ರಾಂತ್ಯಗಳಾಗಿ ಅಥವಾ ನಾಲ್ಕು ಭಾಗಗಳಾಗಿ ವಿಂಗಡಣೆ ಆಗಿತ್ತು. ಆಗಿರುವಂಥ ಒಂದು ಕಾಲ. ಕನ್ನಡಿಗರು ಚಳುವಳಿಯ ಮೂಲಕ ನ್ಯಾಯ ಪಡೆಯಲು ಹೋರಾಟ ನಡೆಸಿದರು. ಕನ್ನಡಿಗರು ಏನು ಮಾಡಿದ್ರು? ಹೋರಾಟದ ಮೂಲಕ ನಾವು ಕರ್ನಾಟಕವನ್ನು, ಕನ್ನಡಿಗರನ್ನು ಒಂದು ಮಾಡಬೇಕು ಅಂಥೇಳಿ ಹೋರಾಟವನ್ನು ಮಾಡ್ತಾರೆ. ಅಂದಿನ ಏಕೀಕರಣ ಚಳುವಳಿಯನ್ನು ಇಂದು ನಾವು ಸ್ಮರಿಸಿಕೊಳ್ಳಬೇಕು ಅಂತ ಅವತ್ತು ಮಾಡಿದಂಥ ಕರ್ನಾಟಕ ಏಕೀಕರಣ ಅಥವಾ ಕರ್ನಾಟಕಕ್ಕಾಗಿ ಹೋರಾಟವನ್ನು ಮಾಡಿದಂಥ ಚಳುವಳಿಯನ್ನು ನಾವೇನು ಮಾಡೋಣ ಇವತ್ತೆಲ್ಲರೂ ನೆನಪಿಸಿಕೊಳ್ಳೋಣ. Kannada ನಾಡಿಗೆ ಇತರ ಭಾಷಿಕರಿಂದ ಪದೇ ಪದೇ ಆಘಾತ ಒದಗಿ ಬಂದಿರುವುದನ್ನು ಗಮನಿಸುತ್ತಾ ಬಂದಿದ್ದೇವೆ. ನಮ್ಮ Kannada ನಾಡಿಗೆ ಏನೈತಿ ರೀ, ಕನ್ನಡಿಗರಿಂದನೇ ಸಮಸ್ಯೆ ಬರೋಂಗಿಲ್ಲ, ಬೇರೆ ಭಾಷಿಕರಿಂದ ಅಥವಾ ಬೇರೆ ಭಾಷೆಯ ಜನರಿಂದ ಏನಾಗತೈತಿ ರೀ, ನಮ್ಮ ಕನ್ನಡಿಗರ ಮೇಲೆ ಬಹಳಷ್ಟು ಅನ್ಯಾಯ ಆಗ್ತಾನೆ ಬಂದೈತಿ. ಮಾತೃಭಾಷೆಗೆ ಅನ್ಯಾಯವಾದಾಗ ಒಕ್ಕೂರಲಿನಿಂದ ಪ್ರತಿಭಟಿಸಬೇಕು ಎಂಬುದು ಪ್ರಸ್ತುತ ಪಾಠದ ಆಶಯ. ಮಾತೃಭಾಷೆಗೆ ಅಂದ್ರೆ ರೀ, ನಮ್ಮ ತನಕ ಯಾವಾಗ ಧಕ್ಕೆ ಬರ್ತೈತಿಲ್ಲ ಅಥವಾ ಧಕ್ಕೆ ಬಂದ ಮೇಲೆ ಅಥವಾ ಧಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನಾವು ಏನು ಮಾಡ್ಬೇಕು ರೀ, ಹೋರಾಟವನ್ನು ಮಾಡಬೇಕು. ಅದು ಏನು ರೀ, ಒಕ್ಕೂರಲಿನಿಂದ, ಒಕ್ಕೂರು ಅಂದ್ರೆ ರೀ ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡಬೇಕು ಅಂತಂದು ಹೇಳ್ತಾರೆ. ಅದೇ ರೀತಿ ಯಾವ ರೀತಿ ನಮ್ಮ ಕರ್ನಾಟಕದ ಏಕೀಕರಣವನ್ನು ಹೋರಾಟವನ್ನು ಯಾವ ರೀತಿ ನಮ್ಮ ಕನ್ನಡಿಗರು ಒಗ್ಗಟ್ಟಿನಿಂದ ಮಾಡಿದ್ರು, ಅವರ ಹೋರಾಟದ ಪ್ರತಿಫಲವಾಗಿ ಇಂದು ನಾವು ನಮ್ಮ ಕರ್ನಾಟಕವನ್ನು ಕನ್ನಡಿಗರ ರಾಜ್ಯ ಅಂತ ಹೇಳಿ ಗುರುತಿಸ್ತೀವಿ ಅನ್ನೋದನ್ನು ನಾವು ಇವತ್ತಿನ ಅವಧಿಯಲ್ಲಿ ನೋಡೋಣ. ಪಾಠದ ಸಾರಾಂಶ. ಎಲ್ಲ ಮಕ್ಕಳು ಏನು ಮಾಡಿರಿ, ತಮ್ಮ ನಿಮ್ಮ ಪುಸ್ತಕನ ತೆಗೆದಿಟ್ಟು ನಾವು ಏನು ಹೇಳಾಕತ್ತೀನಿ ನೋಡ್ರಿ.
ಎಲ್ಲ ಮಕ್ಕಳು ಏನು ಮಾಡ್ರಿ, ಇವಾಗ ಪುಸ್ತಕವನ್ನು ತೆಗೆದು ಪಾಠದ ಸಾರಾಂಶನ ನೋಡೋಣ. ಮಕ್ಕಳೆಲ್ಲ ತರಗತಿ ಕೋಣೆಯಲ್ಲಿ ಕುಳಿತಿದ್ದಾರೆ. ಮಕ್ಕಳೆಲ್ಲ ಏನು ಮಾಡ್ಯಾರ, ತರಗತಿ ಕೋಣೆಯಲ್ಲಿ ಕುತ್ಕೊಂಡಾರ. ರೇಡಿಯೋ ಸಿದ್ಧವಾಗಿದೆ. ಆವಾಗ ಮೊದಲೇನೈತ್ರಿ, ರೇಡಿಯೋ ಪಾಠ ಅಂತ ಹೇಳಿ ಮಕ್ಕಳಿಗೆಲ್ಲರಿಗೆ ಒಂದು ವಾರದಲ್ಲಿ 2 ಸರ್ತಿ ಇರ್ತಿತ್ತು. ಅದೇ ರೀತಿ ಆವಾಗ ಎಲ್ಲ ಮಕ್ಕಳ ತರಗತಿಯಲ್ಲಿ ಕುಳಿತಿದ್ರು. ಅದು ಏನ್ರಿ, ರೇಡಿಯೋ ಪಾಠವನ್ನು ಕೇಳೋಕೆ ಸರ್ ಏನು ಮಾಡಿದ್ರು, ಎಲ್ಲ ವಿದ್ಯಾರ್ಥಿಗಳನ್ನು ಕುಂದಿರ್ಸಿದ್ರು. ಶಿಕ್ಷಕರು, ಮಕ್ಕಳೇ, ಇದೀಗ ರೇಡಿಯೋದಲ್ಲಿ ನಮ್ಮ Kannada ನಾಡು ಹೇಗೆ ಉದಯವಾಯಿತು ಎಂಬುದರ ಬಗ್ಗೆ ಹಿರಿಯರೊಬ್ಬರು ಮಾತನಾಡುತ್ತಾರೆ. ಯಾರೂ ಗಲಾಟೆ ಮಾಡಬಾರದು. ಸರ್ ಏನು ಶಿಕ್ಷಕರು ಏನು ಹೇಳ್ತಾರೆ, ಮಕ್ಕಳೇ, ನಮ್ಮ ರೇಡಿಯೋದಲ್ಲಿ ಏನು ಬರ್ತೈತೆ ಅಂದರೆ ಇವತ್ತು ನಮ್ಮ Kannada ನಾಡು ಹೆಂಗೆ ಉದಯವಾಯಿತು ಎಂಬುದ್ರ ಬಗ್ಗೆ ಒಬ್ಬರು ಹಿರಿಯರು ಬಂದು ಅದ್ರ ಬಗ್ಗೆ ಹೇಳ್ತಾರೆ. ಆ ಕಾರಣಕ್ಕಾಗಿ ನೀವು ಯಾರೂ ಗಲಾಟೆ ಅಂದರೆ ಗದ್ದಲ ಮಾಡಬಾರ್ದು ಅಂತಂದು ಹೇಳ್ತಾರೆ. ಸುಮ್ಮನಿದ್ದು ಆಲಿಸಿರಿ, ಸುಮ್ಮನಿದ್ದು ಏನು ಮಾಡಿರಿ, ಕೇಳ್ರಿ. ಬಳಿಕ ನಿಮ್ಮ ಅನಿಸಿಕೆಗಳನ್ನು ಹೇಳ್ಬೋದು. ಕೇಳಿದ ನಂತರ ರೇಡಿಯೋ ಪಾಠ ಮುಗಿದ ನಂತರ ನಿಮ್ಮ ಅನಿಸಿಕೆಗಳನ್ನು ನೀವು ಹೇಳ್ಬೋದು ಎಂದು ರೇಡಿಯೋ ಕೀಲಿ ತಿರುಗಿಸಿದರು ಅಂತ ಹೇಳಿ ರೇಡಿಯೋವನ್ನು ಏನು ಮಾಡ್ತಾರೆ, ಶುರು ಮಾಡ್ತಾರೆ. ಸರಿಯಾದ ಸಮಯಕ್ಕೆ ರೇಡಿಯೋದಲ್ಲಿ ಆಕಾಶವಾಣಿ ಇದೀಗ ಮಕ್ಕಳ ಕಾರ್ಯಕ್ರಮ. ರೇಡಿಯೋ ಸ್ಟಾರ್ಟ್ ಆದ್ಮ್ಯಾಗ ಏನಾಕೈತಿ ರೀ, ಮೊದಲೇದಾಗಿ ಬರುವಂಥದ್ದು ಆಕಾಶವಾಣಿ ಅಂತೇಳಿ ಬರ್ತೈತಿ. ಅದೇ ರೀತಿ ಅಲ್ಲಿ ಏನು ಕೀಲಿಯನ್ನು ತಿರುವಿದ ನಂತರ ಅಲ್ಲೊಂದು ಧ್ವನಿ ಬರ್ತೈತಿ, ಆಕಾಶವಾಣಿ ಇದೀಗ ಮಕ್ಕಳ ಕಾರ್ಯಕ್ರಮ. ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಹಿರಿಯರೊಬ್ಬರು ತಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಇದೀಗ ಪ್ರಸ್ತುತಪಡಿಸುತ್ತಾರೆ, ಆಲಿಸಿರಿ ಎಂಬ ನುಡಿ ಹರಿದು ಬಂದಿತ್ತು. ಆವಾಗ ಆಕಾಶವಾಣಿ ಏನು ಹೇಳ್ತೈತ್ರಿ, ಇದೀಗ ಮಕ್ಕಳ ಕಾರ್ಯಕ್ರಮ ಅಂತ ಹೇಳಿದ ನಂತರ ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಹಿರಿಯರೊಬ್ಬರು ಅಂದರೆ ರೀ, ಆ ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದಂತಹ ಮಹಾನ್ ವ್ಯಕ್ತಿನ ಏನಾಗಿರ್ತಾರೆ ರೀ, ತಮ್ಮ ಅನುಭವಗಳನ್ನು ಹೇಳಾಕ ಆ ರೇಡಿಯೋ ಕಾರ್ಯಕ್ರಮದಲ್ಲಿ ಬಂದಿರ್ತಾರೆ. ಪ್ರೀತಿಯ ಮುದ್ದು ಮಕ್ಕಳೇ, ನೀವೀಗ ಕರ್ನಾಟಕ ಏಕೀಕರಣದ ಬಗ್ಗೆ ಆಲಿಸಲು ಬಹಳ ಕುತೂಹಲ ಭರಿತರಾಗಿದ್ದೀರಿ ಅಲ್ಲವೇ? ನಮ್ಮ ಕರ್ನಾಟಕದ Kannada ಮಾತನಾಡುವ ಜನರೆಲ್ಲ ಒಂದೇ ಪ್ರದೇಶಕ್ಕೆ ಸೇರಬೇಕೆಂಬ ಇಚ್ಛೆ ನಮ್ಮೆಲ್ಲರದಾಗಿತ್ತು. ಇದು ನಮ್ಮದೇ ನೆಲ ಎಂದು ಹೇಳಿಕೊಳ್ಳಲು ಎಲ್ಲ ಕನ್ನಡಿಗರಿಗೆ ಅವಕಾಶವಿರಲಿಲ್ಲ. ಯಾಕಂದ್ರೆ ರೀ, ನಮ್ಮ ಕರ್ನಾಟಕ ರಾಜ್ಯ ಏನಾಗಿತ್ತು ರೀ, 4 ಭಾಗಗಳಾಗಿ ವಿಂಗಡಣೆ ಆಗಿತ್ತು. ಆ ಕಾರಣಕ್ಕಾಗಿ ಎಲ್ಲ ಕನ್ನಡಿಗರು ಏನಾಗಿದ್ರಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ವಿಂಗಡಣೆ ಆಗಿದ್ದರು. ಆ ಕಾರಣಕ್ಕಾಗಿ ಇದು ನಮ್ಮದೇ ನೆಲ ಅಂತ ಹೇಳಕ್ಕೆ ನಮ್ಮ ಕನ್ನಡಿಗರಿಗೆ ಅವಕಾಶ ಇರಲಿಲ್ಲ. ಕಾರಣವೆಂದರೆ ಕಾರಣವೆಂದರೆ ಮೈಸೂರು ಸಂಸ್ಥಾನ ಹೊರತುಪಡಿಸಿ ಉಳಿದ ಕನ್ನಡದ ಪ್ರದೇಶಗಳೆಲ್ಲ ಮುಂಬೈ, ಮದ್ರಾಸ್, ಕೊಡಗು ಮತ್ತು ಇತರ ಸಂಸ್ಥಾನಗಳಲ್ಲಿ ಹಂಚಿ ಹೋಗಿತ್ತು. ನೋಡ್ರಿ, ಮೈಸೂರು ಸಂಸ್ಥಾನವನ್ನು ಬಿಟ್ಟರೆ ಮುಂಬೈ, ಮದ್ರಾಸ್, ಕೊಡಗು ಈ ಎಲ್ಲ ಮತ್ತು ಇತರ ಪ್ರಾಂತ್ಯಗಳಲ್ಲಿ ಏನಾಗೈತಿ, ನಮ್ಮ ಕನ್ನಡಿಗರು ಹರಿದು ಹಂಚಿ ಹೋಗಿದ್ರು. ಅಂದ್ರೆ ಮುಂಬೈ ಅಂದ್ರೆ ಮಹಾರಾಷ್ಟ್ರ, ಮದ್ರಾಸ್, ಕೊಡಗು ಇವೆಲ್ಲ ಏನು ರೀ, ಮುಂಬೈಯಲ್ಲಿ ಹೋದ್ರೆ ಮರಾಠಿಯನ್ನು ಮಾತಾಡ್ತಾರೆ ಹೆಚ್ಚು, ಮದ್ರಾಸಿನಲ್ಲಿ ಮುಸ್ಲಿಂ, ಆಮೇಲೆ ಕೊಡಗಿನಲ್ಲಿ ಕೊಂಕಣಿ, ಈ ರೀತಿಯಾಗಿ ಬೇರೆ ಬೇರೆ ಭಾಷೆನ ಮಾತನಾಡುವಂಥ ಜನರೇ ಇದ್ದರು. ಆದರೆ ನಮ್ಮ ಕನ್ನಡಿಗರ ಪ್ರದೇಶದಲ್ಲಿ ಇದ್ರೂ ಕೂಡ ಇದು ನಮ್ಮದೇ ಇದ್ದರೂ ಕೂಡ ಇದು ನಮ್ಮದೇ ನೆಲ ಅಂತ ಹೇಳಕ್ಕೆ ನಮ್ಮ ಕನ್ನಡಿಗರಿಗೆ ಅವಕಾಶ ಇದ್ದಿದ್ದಿಲ್ಲ. ಆಗ ಬ್ರಿಟಿಷರ ಆಡಳಿತವಿತ್ತು. ಆಗೇನಿತ್ತು ರೀ, ಬ್ರಿಟಿಷರ ಆಡಳಿತ ಇತ್ತು. ಅಂದ್ರೆ ಮುಂಬೈ, ಮದ್ರಾಸ್, ಕೊಡಗು, ಮೈಸೂರು ಸಂಸ್ಥಾನ ಅಂತ ಏನಿತ್ತಲ್ಲ ರೀ ಕರ್ನಾಟಕ, ಆವಾಗ ಬ್ರಿಟಿಷರ ಆಡಳಿತ ಇತ್ತು. ಅವರ ಆಡಳಿತದಲ್ಲಿ ನಮಗೆ ಒಗ್ಗಟ್ಟಾಗಲು ಅವಕಾಶವೇ ಇರಲಿಲ್ಲ. ಆವಾಗ ಬ್ರಿಟಿಷರ ಕಾಲಾವಧಿಯಲ್ಲಿ ಏನಾಗ್ತಿದೆ, ಕನ್ನಡಿಗರೆಲ್ಲ ಒಂದು ಕಡೆ ಸೇರಬೇಕು, ನಾವು ಹೋರಾಟವನ್ನು ಮಾಡಬೇಕು ಅನ್ನುವಂಥ ಅವಕಾಶನ ಇರಲಿಲ್ಲ. ನಮ್ಮ ಕನ್ನಡಿಗರು ಪರಕೀಯರಂತೆ ಜೀವನ ನಡೆಸುವ ಅಸಹನೀಯ ಪರಿಸ್ಥಿತಿ ಎದುರಾಗಿತ್ತು. ನಮ್ಮ ಕನ್ನಡಿಗರು ಅಂದ್ರೆ ರೀ ಅವರ ಮನೆಯಲ್ಲೇನ ಅವ್ರೇನಾಗಿದ್ರು ರೀ, ಬೇರೆಯವರಾಗಿ ವಾಸ ಮಾಡ್ತಿದ್ರು. ಉದಾಹರಣೆಗೆ ಈಗ ನೀವು ನಿಮ್ಮ ಮನ್ಯಾಗ ಇರ್ತೀರಿ, ನಿಮ್ಮ ಮನ್ಯಾಗ ಯಾರಾರೇ ಅತಿಥಿಗಳು ಬಂದ್ರೆ ಅವರ ಅತಿಥಿಗಳ ದರ್ಬಾರ ನಡ್ಸಕತ್ರಂದ್ರೆ ನೀವೇನು ಆಕ್ಕೀರಿ, ನಿಮ್ಮ ಮನೆಯಲ್ಲಿ ಅತಿಥಿಗಳಾಗಿ ಕಾಣಿಸ್ತೀರಿ. ಹಂಗೆ ಅತಿಥಿ ನಮ್ಮ ಮನೇಲಿ ನಾವು ಅತಿಥಿ ಆದ್ರೆ ಹೆಂಗೆ ಅನ್ನಿಸ್ತೈತೆ ರೀ, ಬಹಳಷ್ಟು ನೋವು ಆಕ್ಕೈತಿಲ್ಲ. ಅದೇ ರೀತಿ ಕರ್ನಾಟಕದಲ್ಲಿದ್ದವರ ಕನ್ನಡಿಗರನ್ನ ಅತಿಥಿಗಳಾಗಿ ಪರಕೀಯರಂತೆ ಇರುವಂಥ ಜೀವನ ನಡೆಸುವ ಅಸಹನೀಯ ಪರಿಸ್ಥಿತಿ ಎದುರಾಗಿರ್ತೈತಿ. ಮಕ್ಕಳೇ, ನಮ್ಮ Kannada ಕರ್ನಾಟಕ ಸುಮಾರು 2000 ವರ್ಷಗಳ ಇತಿಹಾಸ ಹೊಂದಿದೆ. ನಮ್ಮ ಕರ್ನಾಟಕ ಏನಾಗೈತ್ರಿ, ಸುಮಾರು 2000 ವರ್ಷಗಳ ಇತಿಹಾಸ ಹೊಂದಿದೆ. ಹಲವು ಸಾಮ್ರಾಜ್ಯಗಳ ಆಳ್ವಿಕೆ ಅನಂತರ Kannada ಅಸ್ತಿತ್ವ ಮೈಸೂರು ಸಂಸ್ಥಾನಕ್ಕೆ ಮಾತ್ರ ಸೀಮಿತವಾಗಿತ್ತು. ಅನೇಕ ಸಾಮ್ರಾಜ್ಯಗಳು, ಅನೇಕ ರಾಜಮನೆತನಗಳು ಇಲ್ಲಿ ಆಡಳಿತವನ್ನು ನಡೆಸ್ತಾವ. ಅದರ ನಂತರ ಅಸ್ತಿತ್ವಕ್ಕೆ ಬಂದಿರುವಂಥ ಮನೆತನ ಅಂದ್ರೆ ರೀ ಮೈಸೂರು ಸಂಸ್ಥಾನ. ಆ ಸಂದರ್ಭದಲ್ಲಿ ಸಮಗ್ರ ಕನ್ನಡಕ್ಕಾಗಿ ಕೆಲವು ಮಹನೀಯರು ಹೋರಾಟ ನಡೆಸಿದರು. ಇಲ್ಲಿ ಏನಾಗ್ತಾರೆ, ಅನೇಕ ಮಹನೀಯರು ಹೋರಾಟವನ್ನು ನಡೆಸ್ತಾರೆ. ಇಂಥವರಲ್ಲಿ ರಾಹ ದೇಶಪಾಂಡೆ, ರೊದ್ದ ಶ್ರೀನಿವಾಸರಾವ್, ಆಲೂರು ವೆಂಕಟರಾಯ, ಡೆಪ್ಯೂಟಿ ಚನ್ನಬಸಪ್ಪ ಮೊದಲಾದವರು ಅಗ್ರಗಣ್ಯರು. ಇವರಷ್ಟೇ ಅಲ್ಲದೆ ಇಲ್ಲಿ ಭಾಗವಹಿಸಿದಂತಹ ಅನೇಕ, ಇದು 1915ರಲ್ಲಿ ಈ ಸೇರಿರುವಂಥ Kannada ಅಭಿಮಾನವನ್ನು ಹೊಂದಿರುವಂಥ ಕನ್ನಡಿಗರು.
ಮಕ್ಕಳೇ, ಈ Kannada ನಾಡು ಏಕೀಕರಣಗೊಳ್ಳಲು ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಬಗ್ಗೆ ಹೇಳುತ್ತೇನೆ. ನಾವು ಕೂಡ ಹೋರಾಟವನ್ನು ಮಾಡೋನು, ನಮ್ಮ ಕರ್ನಾಟಕವನ್ನು ಒಂದುಗೂಡಿಸೋನು ಅಂತ ಹೇಳಿ ಒಂದು ಘಟನೆ ಏನಾಕೈತ್ರಿ, ನಮ್ಮ ಕನ್ನಡಿಗರಿಗೆ ಪ್ರೇರಣೆ ಆಗ್ತೈತಿ. ಬ್ರಿಟಿಷರದು ಒಡೆದು ಆಳುವ ನೀತಿ. ಬ್ರಿಟಿಷರದ್ದು ಎಂಥದ್ದಿತ್ತಂದ್ರೆ ಅವ್ರ ಸ್ವಭಾವ, ಅವ್ರ ನೀತಿ ರೀ, ಒಡೆದು ಆಳುವ ನೀತಿ. ಒಡೆದು ಆಳುವ ಅಂದ್ರೆ ರೀ, ಈಗ್ರ ಸ್ಥಳೀಯ ಅರಸರ ನಡುವೆ ಏನು ಮಾಡಿದ್ರಿ, ಜಗಳ ಹಚ್ಚಿಬಿಡುದ್ರಿ. ಅಂದರೆ ಇಬ್ಬರ ನಡುವೆ ಜಗಳ ಹಚ್ಚಿ ಮೂರನೇದ ತಾವ ಲಾಭವನ್ನು ಪಡೆದುಕೊಳ್ಳುವಂಥ ನೀತಿ ಬ್ರಿಟಿಷರದಾಗಿತ್ತು. ಅದರಂತೆ 1905ರಂದು ಆಗಸ್ಟ್ 16ರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ವಿಭಜನೆಗೆ ಮುಂದಾಯಿತು. ಅದೇನು ಮಾಡಿದ್ರಿ, ಒಡೆದು ಆಳುವ ನೀತಿ ಅನುಸರಿಸಿ 1905 ಆಗಸ್ಟ್ 16ಕ್ಕೆ ಏನು ಮಾಡತ್ರಿ, ಬಂಗಾಳ ರಾಜ್ಯವನ್ನು ವಿಭಜನೆ ಮಾಡೋಕೆ ಮುಂದಾಕೈತಿ. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎನ್ನುವ ಬೃಹತ್ತಾದ ಚಳುವಳಿಯನ್ನು ನಡೆಸಿದರು. ಅವ್ರೇನು ಮಾಡ್ತಾರೆ ರೀ, ಬಂಗಾಳ ರಾಜ್ಯವನ್ನು ವಿಭಜನೆ ಮಾಡಬೇಕು ಅಂತ ಹೇಳಿ ಬ್ರಿಟಿಷರು ಏನು ಮಾಡ್ತಾರೆ, ಉಪಾಯವನ್ನು ಮಾಡ್ತಾರೆ. ಆದ್ರೆ ಇದನ್ನು ಪ್ರತಿಭಟಿಸಿ ಬಂಗಾಳಿಗರು ಏನು ಮಾಡ್ತಾರೆ, ಹೋರಾಟವನ್ನು, ಬೃಹತ್ತಾಗಿರುವಂಥ ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟನ ಯಾವುದ್ರಿ, ವಂಗಭಂಗ ಚಳುವಳಿ. ಇದಕ್ಕೆ ಈ ವಂಗಭಂಗ ಚಳುವಳಿಗೆ ಸರ್ಕಾರ ಮಣಿದು 1911ರಲ್ಲಿ ಪುನಃ ಬಂಗಾಳವನ್ನು ಒಂದು ಮಾಡಿತು. ಮತ್ತು ಪುನಃ ಏನು ಮಾಡೋದ್ರಿ, ಅವ್ರು ಏನು ಮಾಡಿರ್ತಾರೆ, 1905 ಆಗಸ್ಟ್ 16ಕ್ಕೆ ಬ್ರಿಟಿಷ್ ಸರ್ಕಾರ ಬಂಗಾಳವನ್ನು ವಿಭಜನೆ ಮಾಡಬೇಕು ಅಂಥೇಳಿ, ವಿಭಜನೆ ಅಂದ್ರೆ ಬಂಗಾಳವನ್ನು ಎರಡು ಭಾಗ, ಉತ್ತರ ಬಂಗಾಳ ಪಶ್ಚಿಮ ಬಂಗಾಳ ಅಂಥೇಳಿ ಎರಡು ಬಂಗಾಳವನ್ನು ವಿಭಜನೆ ಮಾಡಬೇಕನ್ನೋದು ಬ್ರಿಟಿಷರದ ಏನಾಗೈತ್ರಿ ಉಪಾಯ ಆಗಿರ್ತೈತಿ. ಆದ್ರೆ ಅದನ್ನು ವಿರೋಧಿಸಿ ಬಂಗಾಳಿಗರು ಏನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟಕ್ಕೆ ಮಣಿದಂಥ ಸರ್ಕಾರ 1911ರಲ್ಲಿ ಏನು ಮಾಡತ್ರಿ, ಪುನಃ ಬಂಗಾಳವನ್ನು ಒಂದು ಮಾಡಿತ್ತು. ನೋಡಿ ಮಕ್ಕಳೇ, ಈ ಘಟನೆಯಿಂದ ಪ್ರೇರಿತರಾಗಿ ಕನ್ನಡದ ಕಟ್ಟಾಳುಗಳು ಕನ್ನಡಿಗರನ್ನು ಒಂದು ಮಾಡುವ ಹೋರಾಟವನ್ನು ಪ್ರಾರಂಭಿಸಿದರು. ಇದರಿಂದ ವಂಗಭಂಗ ಚಳುವಳಿನ ಏನಾಗೈತಿ, ವಂಗಭಂಗ ಚಳುವಳಿಯಿಂದ ಬಂಗಾಳಿಗರು ಬಂಗಾಳ ರಾಜ್ಯವನ್ನು ವಿಭಜನೆ ಮಾಡದಂತೆ ತಡೆಗಟ್ಟಿದರು. ನಾವು ಕೂಡ ಒಂದು ಹೋರಾಟವನ್ನು ಮಾಡಬೇಕು, ನಮ್ಮ ಕರ್ನಾಟಕವನ್ನು, ನಮ್ಮ ಕನ್ನಡಿಗರನ್ನು ಒಂದುಗೂಡಿಸಬೇಕು ಅಂಥೇಳಿ ನಮ್ಮ ಕನ್ನಡಿಗರಿಗೆ ಏನಾಗ್ತೈತಿ ರೀ, ಈ ಘಟನೆ ಪ್ರೇರಣೆ ಆಗ್ತೈತಿ. ಇದರಿಂದ ಈ ಘಟನೆಯಿಂದ ಏನಾಗ್ತೈತಿ ರೀ, ಇದಕ್ಕಾಗಿ ಕಾರ್ಯಪ್ರವೃತ್ತರಾದ ರಾಹ ದೇಶಪಾಂಡೆ ಹಾಗೂ ಸಮಾನ ವಯಸ್ಕ ಕನ್ನಡಿಗರು ಧಾರವಾಡದಲ್ಲಿ 27 1890ರಲ್ಲಿ ಏನು ಮಾಡ್ತಾರೆ ರೀ, ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದರು. ಇದು ವಿದ್ಯಾವರ್ಧಕ ಸಂಘ, ಇದು ಇವರು ರಾಹ ದೇಶಪಾಂಡೆ ಅವರು ಏನು ಮಾಡ್ತಾರೆ ರೀ, ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸ್ತಾರೆ.
ಈ ಸಂಘವು ಕನ್ನಡದಲ್ಲಿ ಶಿಕ್ಷಣ, ಕನ್ನಡದಲ್ಲಿ ಸ್ವತಂತ್ರ ಕೃತಿಗಳ ರಚನೆ ಹಾಗೂ 1896ರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸಿತು. ಇಲ್ಲಿ ಏನು ಮಾಡ್ತಾರೆ, ವಿದ್ಯಾವರ್ಧಕ ಸಂಘದಿಂದ ಅನೇಕ ಪತ್ರಿಕೆಗಳು, ಕೃತಿಗಳು ಕನ್ನಡದಲ್ಲಿ ರಚನೆ ಆಗ್ಬೇಕಂತ ಹೇಳಿ ಈ ಸಂಘ ಘೋಷಣೆಯನ್ನು ಮಾಡ್ತೈತಿ. ಈ ಸಂಘದಿಂದನ ಅನೇಕ ಕೃತಿಗಳು ಕೂಡ ಏನಾಗ್ತವೆ ರೀ, ಸ್ಥಾಪನೆ ಆಗ್ತವೆ, ರಚನೆ ಆಗ್ತವೆ. 1896ರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸಿತು. ಇದೇ ವಿದ್ಯಾವರ್ಧಕ ಸಂಘದಿಂದ ಏನು ಮಾಡ್ತಾರೆ, ಒಂದು ಹೊಸ ಪತ್ರಿಕೆಯನ್ನು, ಮಾಸಪತ್ರಿಕೆಯನ್ನು ಏನು ಮಾಡ್ತಾರೆ, ಪ್ರಾರಂಭಿಸ್ತಾರೆ. ಆ ಮಾಸಪತ್ರಿಕೆ ಯಾವುದ್ರಿ? ವಾಗ್ಭೂಷಣ. ಇದೇ ರೀತಿಯಾಗಿ ಅನೇಕ ಪತ್ರಿಕೆಗಳು ಈ ವಿದ್ಯಾವರ್ಧಕ ಸಂಘದಿಂದ ರಚನೆ ಆಗಕ್ಕೆ ಸಾಧ್ಯ ಆಕತಿ. ಇದು ಕನ್ನಡಿಗರೆಲ್ಲ ಒಂದಾಗಲು ಪ್ರೇರಣೆ ನೀಡಿತು. ಆವಾಗ ಪತ್ರಿಕೆಗಳು ಕೂಡ ಸಹಾಯವನ್ನು ಮಾಡ್ತವ. ಆ ಪತ್ರಿಕೆಗಳು ಯಾವುವು ಅಂದರೆ ವಿಶ್ವ ಕರ್ನಾಟಕ, ನವ ಕರ್ನಾಟಕ, ವಾಗ್ಭೂಷಣ, ಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ. ಈ ರೀತಿಯಾಗಿ ಏನಾಗ್ತವೆ, ಅನೇಕ ಪತ್ರಿಕೆಗಳು ಕೂಡ ನಮ್ಮ ಕನ್ನಡಿಗರನ್ನು ಒಂದುಗೂಡ್ಸೋಕೆ ಸಹಾಯವನ್ನು ಮಾಡ್ತಾರೆ. ಇದೇ ಸಮಯದಲ್ಲಿ ಏನಾಗ್ತೈತ್ರಿ, ಆಲೂರು ವೆಂಕಟರಾಯವರು, ಗದಿಗೆಯ ಹೊನ್ನಾಪುರ ಮಠ, ಕಡಪ ರಾಘವೇಂದ್ರ ರಾಯರು ಮುಂತಾದವರು ಸೇರಿಕೊಂಡು 1916ರಲ್ಲಿ ಕರ್ನಾಟಕ ಸಭೆ ಎಂಬ ಸಂಸ್ಥೆಯನ್ನು ಕಟ್ಟಿದರು. ಇವರು ಆಲೂರು ವೆಂಕಟರಾಯ. ಈ ಆಲೂರು ವೆಂಕಟರಾಯ ಅವರನ್ನು ಕರ್ನಾಟಕ ಕುಲಪುರೋಹಿತ ಅಂಥೇಳಿ ಕರಿತೀವಿ. ಯಾಕಂದ್ರೆ ರೀ, ಇವರು ಕರ್ನಾಟಕ ಗತವೈಭವ ಅನ್ನುವಂಥ ಕೃತಿಯನ್ನು ಬರೀತಾರೆ. ಈ ಕೃತಿ ಮುಖಾಂತರ ಸ್ವತಃ ಅವರ ಏನು ಮಾಡ್ತಾರೆ, ಈ ಕೃತಿಗಳನ್ನು ತಮ್ಮ ದುಡ್ಡಿನಿಂದ ಪ್ರಕಟ ಮಾಡಿ ಎಲ್ಲ ಕಡೆ ಪ್ರಚಾರವನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಇವರನ್ನು ಕರ್ನಾಟಕದ ಕುಲಪುರೋಹಿತ ಅಂಥೇಳಿ ಕರಿತೀವಿ. 1916ರಲ್ಲಿ ಕರ್ನಾಟಕ ಸಭೆ ಎಂಬ ಸಂಸ್ಥೆಯನ್ನು ಕಟ್ಟಿದರು. ಇದಕ್ಕೆ ರಾಜಕೀಯ ಬೆಂಬಲವೂ ಇತ್ತು. ಆ ಕಾಲದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಬಿರುಸಿನ ಚಳುವಳಿ ನಡೆಯಿತು. ಅದರ ನಡುವೆ ನಮ್ಮ ಕರ್ನಾಟಕ ಏಕೀಕರಣ ಚಳುವಳಿಯು ಕಾವು ಪಡೆಯುತ್ತಿತ್ತು. ಈ ಹೋರಾಟದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಅಂದರೆ ರೇಡಿಯೋದಲ್ಲಿ ಮಾತನಾಡುವಂಥ ಹಿರಿಯರು ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಈ ಹೋರಾಟದಲ್ಲಿ ನಾನು ಪಾಲ್ಗೊಂಡಿದ್ದೆ ಅಂತಂದು. ಮಕ್ಕಳೇ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಆಗ ಮುಂಬೈ ಪ್ರಾಂತ್ಯದ ಧಾರವಾಡದಲ್ಲಿ ಕೆಲಸ ಮಾಡುತ್ತಿತ್ತು. ವಿದ್ಯಾವರ್ಧಕ ಸಂಘ ಹೇಳಿದ್ನಿ, ತೋರಿಸಿನಿಲ್ರಿ. ಈ ವಿದ್ಯಾವರ್ಧಕ ಸಂಘ ಏನು ಮಾಡುತ್ರಿ, ಮುಂಬೈ ಪ್ರಾಂತ್ಯದ ಧಾರವಾಡದಲ್ಲಿ ಕೆಲಸ ಮಾಡುತ್ತಿತ್ತು. ದಕ್ಷಿಣ ಭಾಗದಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ಕೆಲವು ಹಿರಿಯರು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಡದ ಬಗ್ಗೆ ಚಿಂತಿಸಿದರು. 1915ರಲ್ಲಿ Kannada ಸಾಹಿತ್ಯ ಪರಿಷತ್ತು ಎಂಬ ಸಂಸ್ಥೆಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿದರು.
ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಕನ್ನಡದ ಬಗ್ಗೆ ಯೋಚನೆಯನ್ನು ಮಾಡಿ ಅವ್ರು ಏನು ಮಾಡ್ತಾರೆ, ಬೆಂಗಳೂರಿನಾಗ ಒಂದು ಕನ್ನಡದ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಎಷ್ಟರಲ್ಲಿ? 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಂಥೇಳಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಮುಂದೆ ಹೋಗಿ ಏನಾಕೈತಿ, ಅದನ್ನು ಹೆಸರನ್ನು ಬದಲಾಯಿಸ್ತಾರೆ. ಅದ್ರ 1939ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅನ್ನುವಂಥ ಸಂಸ್ಥೆಯ ಹೆಸರನ್ನು ಮರುನಾಮಕರಣ ಮಾಡ್ತಾರೆ, Kannada ಸಾಹಿತ್ಯ ಪರಿಷತ್ತು ಅಂಥೇಳಿ ಹೆಸರನ್ನು ಬದಲಾಯಿಸ್ತಾರೆ. Kannada ನಾಡು ನುಡಿ ಬೆಳವಣಿಗೆ, ಸಂರಕ್ಷಣೆ ಮತ್ತು ಕರ್ನಾಟಕ ಏಕೀಕರಣವೇ ಸಾಹಿತ್ಯ ಪರಿಷತ್ತಿನ ಉದ್ದೇಶವಾಗಿತ್ತು. ಈ ಸಾಹಿತ್ಯ ಪರಿಷತ್ತಿನ ಉದ್ದೇಶ ಏನಾಗಿತ್ತು ರೀ? ನಾಡು ನುಡಿ ಬೆಳವಣಿಗೆ, ಸಂರಕ್ಷಣೆ ಮತ್ತು ಕರ್ನಾಟಕ ಏಕೀಕರಣವೇ, ಕರ್ನಾಟಕವನ್ನು ಒಂದುಗೂಡಿಸುವುದು ಈ Kannada ಸಾಹಿತ್ಯ ಪರಿಷತ್ತಿನ ಉದ್ದೇಶವಾಗಿತ್ತು. Kannada ಗ್ರಂಥಗಳ ಪ್ರಕಟಣೆ, ಸಂಶೋಧನೆ, ನಿಘಂಟು ರಚನೆ ಮುಂತಾದ ಸವಾಲುಗಳನ್ನು ಗಟ್ಟಿತನದಿಂದ ಎದುರಿಸಿ ಕನ್ನಡಕ್ಕೊಂದು ನೆಲೆ ಕಲ್ಪಿಸುವಲ್ಲಿ ಸಾಹಿತ್ಯ ಪರಿಷತ್ತಿನ ಸಾಧನೆ ಅಗಾಧವಾದುದು. ಇದೇನು ಮಾಡ್ತಾರೆ? ಸಂಶೋಧನೆಯನ್ನು ಮಾಡುವುದು, Kannada ಗ್ರಂಥಗಳ ಪ್ರಕಟಣೆಯನ್ನು ಮಾಡುವುದು, ಆಮೇಲೆ ನಿಘಂಟು ಅಂದರೆ ಡಿಕ್ಷನರಿಗಳನ್ನು ರಚನೆ ಮಾಡುವುದು, ಕನ್ನಡದಲ್ಲಿಯ ನಿಘಂಟುಗಳನ್ನು ರಚನೆ ಮಾಡುವುದು. ಈ ರೀತಿಯಾಗಿ Kannada ಸಾಹಿತ್ಯ ಪರಿಷತ್ತು ಏನು ಮಾಡ್ತಾರೆ, ತನ್ನದೇ ಆಗಿರುವಂಥ ಹೋರಾಟವನ್ನು ಮಾಡ್ತು. Kannada ಮನ ಮನೆ ಮುಟ್ಟಲು Kannada ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸಲು ಕನ್ನಡಿಗರು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕೆ ದನಿ ಎತ್ತುವ ಮೂಲಕ ಕರ್ನಾಟಕದ ಬೇಡಿಕೆಗೆ ವೇದಿಕೆ ಕಲ್ಪಿಸಿತು. ಈ ರೀತಿಯಾಗಿ ಏನು ಮಾಡಿದರೆ, ಅನೇಕ ಜನರು ಹೋರಾಟವನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ಏಕೀಕರಣಕ್ಕೆ ದನಿ ಎತ್ತುವ ಮೂಲಕ ಏಕೀಕರಣದ ಬೇಡಿಕೆ ವೇದಿಕೆ ಕಲ್ಪಿಸಿತು. ಮಕ್ಕಳೇ, 1924ರಲ್ಲಿ ಬೆಳಗಾವಿಗೆ ಮಹಾತ್ಮ ಗಾಂಧೀಜಿಯವರು ಆಗಮಿಸಿದರು. ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮಹಾ ಅಧಿವೇಶನ ನಡೆಯಿತು. ದೇಶಿ ಭಾಷೆಗಳನ್ನು ಆಧರಿಸಿ ಪ್ರಾಂತ್ಯಗಳ ವಿಂಗಡಣೆ ಆಗಬೇಕು. ಇವ್ರೇನು ಹೇಳಿದ್ರಿ, ಒಂದು ಕಾಂಗ್ರೆಸ್ ಅಧಿವೇಶನ ಆಕೈತಿ, ಅದು ಎಷ್ಟರಲ್ಲಿ? 1924ರಲ್ಲಿ ಬೆಳಗಾವಿಯಲ್ಲಿ ಆಕೈತಿ. ದೇಶಿ ಭಾಷೆಗಳನ್ನು ಆಧರಿಸಿ ಪ್ರಾಂತ್ಯಗಳ ವಿಂಗಡಣೆ ಆಗಬೇಕು ಎಂಬ ಅಭಿಪ್ರಾಯ ಜನಸಾಮಾನ್ಯರಲ್ಲಿತ್ತು. ಜನಸಾಮಾನ್ಯರಲ್ಲಿ ಏನೈತ್ರಿ, ದೇಶಿ ಭಾಷೆಗಳನ್ನು ಅವರು ಮಾತನಾಡುವಂಥ ಭಾಷೆಗಳ ಆಧಾರದ ಮೇಲೆ ನಾವು ಪ್ರಾಂತ್ಯಗಳನ್ನು ವಿಂಗಡಣೆ ಮಾಡಬೇಕು ಅನ್ನೋದು ಜನಸಾಮಾನ್ಯರ ಆಸೆ ಅಥವಾ ಅಭಿಪ್ರಾಯ ಆಗಿತ್ತು. ಆಗ ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರವ್ಯಾಪ್ತಿ ಆಂದೋಲನ ರೂಪಿಸುತ್ತಿದ್ದ ಕಾಂಗ್ರೆಸ್ ನಾಯಕರಲ್ಲಿಯೂ ಇದರ ಬಗ್ಗೆ ಒಮ್ಮತ ಮೂಡಿತ್ತು. ಆವಾಗ ಆ ಕಾಂಗ್ರೆಸ್ಸಿನ ಪಕ್ಷದ ನಾಯಕರು ಕೂಡ ಏನು ಹೇಳಿದರು, ಹೌದು, ದೇಶೀಯ ಭಾಷೆಗಳನ್ನು ಆಧರಿಸಿ ಪ್ರಾಂತ್ಯಗಳನ್ನು ವಿಂಗಡಿಸೋಣ ಅಂಥೇಳಿ ಅಲ್ಲಿರುವಂಥ ಕಾಂಗ್ರೆಸ್ ನಾಯಕರಲ್ಲಿ ಕೂಡ ಒಮ್ಮತ ಇತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣಕ್ಕೂ ವಿಶೇಷ ಚಾಲನೆ ದೊರೆಯಿತು. ಅದರ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಅಥವಾ ಕರ್ನಾಟಕ ಏಕೀಕರಣ ಚಳುವಳಿಗೂ ವಿಶೇಷವಾಗಿರುವಂಥ ಚಾಲನೆ ದೊರೀತೈತಿ. 1924, 25 ಮತ್ತು 25-12-1924ರಂದು ಸರ್ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮವು ನಡೆಯಿತು. ಏನಾಕತ್ರಿ? ಮೊದಲ ಕಾರ್ಯಕ್ರಮ ನಡೀತೈತಿ. ಕರ್ನಾಟಕ ಏಕೀಕರಣದ ಮೊದಲ ಕಾರ್ಯಕ್ರಮ ನಡೀತೈತಿ. ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮ 1924ರಂದು ನಡೆಯಿತು. ಅವತ್ತು ಅಲ್ಲಿ ಹುಯಿಲ್ಗೋಳ್ ನಾರಾಯಣರಾವ್ ಅವರು ರಚಿಸಿದ ಉದಯವಾಗಲಿ ನಮ್ಮ ಚೆಲುವ Kannada ನಾಡು ಎಂಬ ಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಹುಯಿಲ್ಗೋಳ್ ನಾರಾಯಣವರು ರಚಿಸಿರುವಂಥ ಗೀತೆ ಯಾವುದ್ರಿ? ಉದಯವಾಗಲಿ ನಮ್ಮ ಚೆಲುವ Kannada ನಾಡು ಎಂಬ ಗೀತೆಯನ್ನು ಮೊದಲ ಬಾರಿಗೆ ಈ ಕರ್ನಾಟಕ ಸಭೆಯಲ್ಲಿ ಹಾಡ್ತಾರೆ. ಈ ಸಭೆಯ ಪರಿಣಾಮವಾಗಿ ಮದ್ರಾಸ್, ಮುಂಬೈ ವಿಧಾನಸಭೆಗಳಲ್ಲಿ ಕರ್ನಾಟಕ ಏಕೀಕರಣದ ವಿಷಯ ಪ್ರಸ್ತಾಪಗೊಂಡಿತು. ಈ ರೀತಿಯಾಗಿ ಅವರು ಸಭೆಯನ್ನು ಮಾಡುವುದರಿಂದ ಕೇವಲ ಮೈಸೂರು ಸಂಸ್ಥಾನದಲ್ಲಿ ಮಾತ್ರ ಅಲ್ಲದ ಮದ್ರಾಸ್, ಮುಂಬೈ ವಿಧಾನಸಭೆಗಳಲ್ಲಿ ಕೂಡ ಕರ್ನಾಟಕ ಏಕೀಕರಣದ ಹೋರಾಟದ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾರೆ. ಮಕ್ಕಳೇ, ಕರ್ನಾಟಕ ಏಕೀಕರಣಕ್ಕೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಕರಾವಳಿ ಕರ್ನಾಟಕದಿಂದಲೂ ಬೆಂಬಲ ವ್ಯಕ್ತವಾಯಿತು. ಈ ರೀತಿಯಾಗಿ ಎಲ್ಲ ಕರ್ನಾಟಕ, ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕರಾವಳಿ ಕರ್ನಾಟಕದಿಂದ ಆ ಕರ್ನಾಟಕ ಏಕೀಕರಣಕ್ಕೆ ಹೋರಾಟಕ್ಕೆ ಏನಾಕತ್ರಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಸಮಗ್ರ ಕರ್ನಾಟಕದ ಕನಸು ಹೊತ್ತ ಏಕೀಕರಣ ಚಳವಳಿ ಕೆಲವು ವರ್ಷಗಳಲ್ಲಿ ಹೊಸ ರೂಪ ಪಡೆದುಕೊಂಡಿತ್ತು. ಹೋರಾಟಗಾರರ ಸಂಖ್ಯೆ ಹೆಚ್ಚಿಸಿಕೊಂಡಿತು. ನಾಯಕರ ಸಂಖ್ಯೆ 100ಕ್ಕೂ ಮಿಕ್ಕಿತು. ಇದರ ಫಲವಾಗಿ ಮದ್ರಾಸ್ ಮತ್ತು ಮುಂಬೈ ಪ್ರಾಂತ್ಯಗಳಲ್ಲಿ ಚಳುವಳಿ ಬಿರುಸುಗೊಂಡಿತು. ಅದೇ ರೀತಿ ಕೇವಲ ಮೈಸೂರು ಸಂಸ್ಥಾನದಲ್ಲಿ ಮಾತ್ರ ಈ ಹೋರಾಟ ಬಿರುಸಾಗಲಿಲ್ಲ. ಮತ್ತೆ ಏನಾಯ್ತು ರೀ, ಮುಂಬೈ ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಕನ್ನಡಿಗರು ಏನು ಮಾಡಿದ್ರು, ಜೋರಾಗಿನ ಮುಂಬೈ ಮತ್ತು ಮದ್ರಾಸ್ಗಳಲ್ಲಿ ಮಾಡ್ತಾರೆ. ಹೀಗೆ ಚಳುವಳಿ ಮುಂದುವರಿಯಿತು. 1947ರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತ್ತು. ಈಗ ಹೋರಾಟವನ್ನು ಮಾಡ್ತಾ 1947ರಲ್ಲಿ ಏನಾಯ್ತು, ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತೈತಿ. ಅನಂತರ ಭಾರತ ಸರ್ಕಾರವು ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ನಿರ್ಧರಿಸಿತ್ತು. ಆವಾಗ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ಕಿತ್ತಲ್ಲ, ಅದೇನು ಮಾಡ್ತಾರೆ, ನಮ್ಮ ಸರ್ಕಾರ ಭಾಷೆಗಳ ಮೇಲೆ ಪ್ರಾಂತ್ಯಗಳನ್ನು ರಚನೆ ಮಾಡೋಕೆ ನಿರ್ಧಾರ ಮಾಡಿತು. ಅದರಂತೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದ ಕನ್ನಡಿಗರು 1956 ನವೆಂಬರ್ 1ರಂದು ಒಂದೇ ರಾಜ್ಯದ ಆಡಳಿತ ವ್ಯಾಪ್ತಿಗೆ ಬಂದರು. ಆಗ ಅದನ್ನು ಮೈಸೂರು ರಾಜ್ಯ ಎಂದು ಕರೆಯಲಾಯಿತು. ಆವಾಗ ಏನು ಮಾಡಿದ್ರಿ, ಮೈಸೂರು ರಾಜ್ಯ ಅಂತ ಹೇಳಿ ಕರೆಯೋಕೆ ಪ್ರಾರಂಭಿಸಿದರು. ಆದರೆ ಭಾಷಾವಾರು ಪ್ರಾಂತ್ಯಗಳ ರಚನೆ ಸಂದರ್ಭದಲ್ಲಿ ಆದ ಎಡವಟ್ಟುಗಳ ನಿಮಿತ್ತ ಕನ್ನಡದ ಕೆಲವು ಭಾಗಗಳು ಈಗಲೂ ಹೊರಗಡೆ ಉಳಿದಿವೆ. ಮುಂದೆ 1973ರ ನವೆಂಬರ್ 1ರಂದು ಕನ್ನಡಿಗರೆಲ್ಲ ಆಸೆಯಂತೆ ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯ ಎಂಬ ಹೆಸರು ಪಡೆದುಕೊಂಡಿತ್ತು. ಈ ರೀತಿಯಾಗಿ 73ರ ನವೆಂಬರ್ 1 ಕನ್ನಡಿಗರೆಲ್ಲ ಆಸೆಯಂತೆ ಮೈಸೂರು ರಾಜ್ಯವನ್ನು ನಾವು ಮೊದಲು ಮೈಸೂರು ರಾಜ್ಯ ಅಂತ ಹೇಳಿ ಕರಿತಿದ್ವಿ ಕರ್ನಾಟಕವನ್ನು. 1973ರ ನವೆಂಬರ್ 1ರಂದು ಕನ್ನಡಿಗರೆಲ್ಲ ಆಸೆದಂತೆ ಮೈಸೂರು ರಾಜ್ಯ ಏನೈತ್ರಿ, ಕರ್ನಾಟಕ ರಾಜ್ಯ ಎಂಬ ಹೆಸರು ಪಡೆದುಕೊಂಡಿತು. ಈ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯವು ವಿಭಾಗವಾಗಿ ಹರಿದು ಹೋಗಿರುವಂಥ ಕರ್ನಾಟಕವನ್ನು ಅನೇಕ ಕನ್ನಡಿಗರು ತಮ್ಮ ಹೋರಾಟದ ಫಲದಿಂದ ಒಂದುಗೂಡಿಸಿದಂಥ ಕೀರ್ತಿ ನಮ್ಮ ಕನ್ನಡಿಗರಿಗೆ, Kannada ಹೋರಾಟಗಾರರಿಗೆ ಸಲ್ತೈತಿ. ಮಕ್ಕಳೇ, ಕೇಳಿದ್ರಲ್ಲ, ನಾನು ನಿಮಗೆ ಸಂಕ್ಷಿಪ್ತವಾಗಿ ಇದರ ಕತೆ ಹೇಳಿದ್ದೇನೆ. ನೀವು ಈ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಬೇಕು. ಕರ್ನಾಟಕ ಏಕೀಕರಣದ ಕನಸನ್ನು ನನಸು ಮಾಡಲು ಇನ್ನೂ ಅನೇಕ ಕಡೆ ಚಳುವಳಿಗಳು ನಡೆದಿವೆ. ಇದಕ್ಕಾಗಿ ಹೋರಾಡಿದ ಮಹಾತ್ಮರನ್ನು ನಾವು ನೆನೆಯಬೇಕು. ಅವರ ಹಾದಿಯಲ್ಲಿ ಸಾಗಿ ನಮ್ಮ ನಾಡು ನುಡಿ ನಮ್ಮ ಸಂಸ್ಕೃತಿಯನ್ನು ಅಖಂಡವಾಗಿರಿಸಿಕೊಳ್ಳೋಣ. ಮಕ್ಕಳೇ, ನಮಸ್ಕಾರ, ಜೈ ಕರ್ನಾಟಕ. ಈ ರೀತಿಯಾಗಿ ಏನ್ರಿ ಆ ರೇಡಿಯೋದಲ್ಲಿ ಭಾಗವಹಿಸಿದಂಥ, ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದಂಥ ಹಿರಿಯರು ಕರ್ನಾಟಕ ಏಕೀಕರಣದ ಬಗ್ಗೆ ಸಂಕ್ಷಿಪ್ತವಾಗಿ ಮಕ್ಕಳಿಗೆ ವಿವರಣೆಯನ್ನು ನೀಡ್ತಾರೆ. ನೀವು ಕೂಡ ಕರ್ನಾಟಕದ ಬಗ್ಗೆ ಏನು ಮಾಡಿದರೆ ಇವತ್ತಿನ ಅವಧಿಯಲ್ಲಿ ಸಂಪೂರ್ಣವಾಗಿರುವಂಥ ಸಂಕ್ಷಿಪ್ತವಾಗಿ ಏನು ತಿಳ್ಕೊಂಡ್ರೆ ಅದರ ಮಾಹಿತಿಯನ್ನು ತಿಳಿದುಕೊಂಡಿರಿ. ಧನ್ಯವಾದಗಳು.